ದೇವ್ರ ಗುಡಿ ಮ್ಯಾಲಿನ ಕಳಸ ನಾವು ಹಿಂಗೆ ಮಾಡೋದು ಎರಡು ಒಂದೇ ಇದು ಅಂತಂದ್ರೆ ಅದು ಊರ್ದುವ ಮುಖ ಮಾಡಿ ಆಕಾಶದ ಕಡೆ ಮುಖ ಮಾಡ್ಕೊಂಡು ಕೂತದಿಲ್ಲ ಈ ಬ್ರಹ್ಮಾಂಡದ ಕಡೆ ಮುಖ ಮಾಡಲ್ಲ ಬ್ರಹ್ಮಾಂಡದಾಗಿರುವಂತ ಚೈತನ್ಯ ಶಕ್ತಿ ಏನದ ಅಲ್ಲ ಅದನ್ನ ತಾನು ತಗೊತದ್ರೆ ತನ್ನ ಕಡೆ ಜಗ್ತದ ಜಗ್ಗಿ ತಂದು ಏನ್ ಮಾಡ್ತದಂತಂದ್ರೆ ತೆಳಗಿರುವಂತ ದೇವ್ರ ಬಳಿ ತಂದು ಬಿಡ್ತದ ಮ್ಯಾಲಿನ ಕಳಸ ರೀ ಆ ದೇವರ ಬಳಿ ಇಟ್ಕೊಂಡು ಸ್ಟಾಕ್ ಮಾಡ್ತದ ಅದು ಯಾರು ಹೋಗಿ ಭಕ್ತಿಲ್ ದೇವ್ರ ಗುಡಿಗೆ ನಮಸ್ಕಾರ ಮಾಡ್ತಾರಲ್ಲ ಅವರಿಗೆ ಅದು ಸ್ಟಾಕ್ ಏನದಲ್ಲ ಖರ್ಚು ಮಾಡ್ತೇನೆ ಇದು ಸೈನ್ಸ್ ಇದೇ ಧರ್ಮ ಆಕ್ಚುಲಿ ಆ ಕಳಸುದಕ್ಕ ಮತ್ತು ಒಳಗಿರಂತ ದೇವರಿಗೆ ಒಂದು ಕಲೆಕ್ಷನ್ ಇರ್ತದೆ ಕಲೆಕ್ಷನ್ ಇರ್ತದೆ ಆ ಕಲೆಕ್ಷನ್ ಮೂಲಕವಾಗಿ ಮ್ಯಾಲಿಂದ ಬಂದು ಅದರೊಳಗೆ ಸೇರ್ಕೊಂಡು ಅದನ್ನ ನಮಸ್ಕಾರ ಮಾಡ್ಲಾಕ್ರಿಗೆಲ್ಲರಿಗೆ ಹೊರ ಕೊಡ್ತದೆ ಈಗ ನಾವು ಹೀಗೆ ಮಾಡೋದ್ರಲ್ಲಿಂದ ಬ್ರಹ್ಮಾಂಡದೊಳಗಿರುವಂಥ ಅಗೋಚರ ಶಕ್ತಿ ಏನದ ನಮ್ಮ ಕೈ ಮೂಲಕವಾಗಿ ನಮ್ಮ ದೇಹದಲ್ಲಿ ಸೇರ್ಕೊಂಡು ಬಿಡ್ತದೆ ನಮ್ಮಲ್ಲಿ ಆರೋಗ್ಯ ಐಶ್ವರ್ಯ ಮತ್ತು ಸುಖ ಶಾಂತಿ ಎಲ್ಲವನ್ನೂ ನಿಶ್ಚಿತವಾಗಿ ಸಿಕ್ಕಿಬಿಡ್ತಾವೆ ಈ ಒಂದು ಅದ್ಭುತ ಶಕ್ತಿ ಏನದ ಇದು ಇದನ್ನ ಹೇಳೋದು ವಿಜ್ಞಾನ ಅದಕ್ಕೆ ನಾವು ಜಯಘೋಷಿ ಮಾಡುವಾಗ ಹೀಗೆ ಮಾಡಬೇಕು ಯಾರಿಗಾದರೂ ನಮಸ್ಕಾರ ಮಾಡುವಾಗ ಹೀಗೆ ಮಾಡಬೇಕು ಹೀಗೆ ನಮಸ್ಕಾರ ಇದು ನಮಸ್ಕಾರ ಮುದ್ರೆ ಇದು ಈ ನಮಸ್ಕಾರ ಮುದ್ರೆ ಮಾಡೋದರಿಂದ ಏನಾಗ್ತದೆ ನೀವು ಸುಮ್ಮನೆ ಕೂತು ನೋಡ್ರಿ ಹಿಂಗೆ ಕೈ ಹಚ್ಕೊಂಡು ನೋಡ್ರಿ ಈ ಸದ್ದು ಬೇಡ ನೀವು ಮನೆಯಾಗ ಹೋಗಿ ಟೆಸ್ಟ್ ಮಾಡ್ರಿ ಸುಮ್ಮನೆ ಕುಂತು ಹೆಂಗದ ನಿಮ್ಮ ಮನಸ್ಸು ನೋಡ್ಕೊಳಿಕೆ ಹಿಂಗೆ ಮಾಡೋದು ಹಿಂಗೆ ಮಾಡ್ಬೇಕಾದ್ರೆ ಏನಾಗಿ ಅಂತಂದ್ರೆ ನಿಮ್ಮ ಮನಸ್ಸು ಎಕ್ದಮ್ ಅರಳಿ ಬಿಡ್ತದೆ ಮನಸ್ಸು ಅರಳ್ತದೆ ಮನಸ್ಸು ಹೂವಿನಂಗೆ ಅರಳಿ ಬಿಡ್ತದೆ ಆವಾಗ ನಿಮ್ಮಲ್ಲಿ ಭಾವ ವೈಶಾಲ್ಯತೆ ಬಂದು ಬಿಡ್ತದೆ ಹೃದಯ ವೈಶಾಲ್ಯತೆ ಬರ್ತದೆ ಆವಾಗ ನಿಮ್ಗೆ ದೇವರದ್ದು ಅಂತಃಕರಣ ಆಗಿಬಿಡ್ತದೆ ಅದಕ್ಕೋಸ್ಕರವಾಗಿ ಇದು ನಮಸ್ಕಾರ ಮುದ್ರೆ ಮಾಡಬೇಕು ಇದರಿಂದ ಮನುಷ್ಯರಲ್ಲಿ ಗರ್ವ ಸೊಕ್ಕು ಅಹಂಕಾರ ಕೆಟ್ಟ ಗುಣಗಳೆಲ್ಲವೂ ದೂರ ಆಗಿಬಿಡ್ತಾವೆ ಇನ್ನ ಒಂದು ಏನಂತಂದ್ರೆ